ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ದೇಶ ಕಾಯುವ ಯೋಧರಿರುವರೆಗೂ, ನಮಗೆ ಅನ್ನ ನೀಡುವ ರೈತರಿರುವರೆಗೂ, ಮಳೆ ಬೆಳೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡುವ ಶಿವ ಇರುವರೆಗೂ, ಸಿದ್ದೇಶ್ವರಪ್ಪ ಜೀವನ ನಮಸ್ತಿರ್ತೀವಿ ಅಂತ ಹೇಳ್ತಾ ರೇಖಾ ಎಸ್ ಮ್ಯೂಸಿಕ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾದ ವಚನ ಮಾಡ್ತಾ ಇದ್ದೇನೆ, ಅಕ್ಕಮಹಾದೇವಿಯವರ ವಚನ. ಎಲ್ಲರೂ ಕೇಳ್ರಿ, ಎಲ್ಲರೂ ಹಾಡ್ರಿ, ಮಕ್ಕಳಿಗೂ ಕಲಿಸ್ರಿ. ಮಕ್ಕಳು ಎಲ್ಲ ಕಡೆ ಹಾಡಲಿ, ಶಾಲೆಯಲ್ಲೂ ಹಾಡ್ಬೋದು. ಅದ್ಭುತವಾದ ವಚನ ಅದು. ಈ ಮೊನ್ನೆ ನನಗೊಬ್ರು ಕಮೆಂಟ್ ಮಾಡಿದರು, ನೀವು ಹಾಡು ಹಾಡುಗಳೆಲ್ಲ ರಾಗ ಹೇಳ್ರಿ, ತಾಳ ಹೇಳ್ರಿ ಅಂತೇಳಿ. ಈ ಇವು ವಚನ ಬೃಂದಾವನಿ ಸಾರಂಗದಲ್ಲಿದೆ, ತಾಳ ಭಜಂಟೇಕ. ಇನ್ನೂ ರೇಖಾ ಎಸ್ ಮ್ಯೂಸಿಕ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಈ ವಚನ ಕೇಳಿ ನನಗೆ ಸಪೋರ್ಟ್ ಮಾಡಿರಿ. ಸಾ ರೇ ಮ ಪ ನಿ ಸಾ ಸಾ ನಿ ಪ ಮ ರೇ ಸ ಸ ನಿ ಪ ನಿ ಪ ಮ ಪ ಮ ರೇ ಮ ರೇ ಸ ನಿ ಸ ರೇ ಮ ಪ ಮ ರೇ ಸ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಸಿದ್ಧರಾಮನೇ ಜಂಗಮ ಜಂಗಮ, ಸಿದ್ಧರಾಮನೇ ಜಂಗಮ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ. ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ, ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ, ಚೆನ್ನ ಬಸವಣ್ಣನೇ ಪರಮಾರಾಧ್ಯರೋ, ಚೆನ್ನ ಬಸವಣ್ಣನೇ ಪರಮಾರಾಧ್ಯರೋ, ಇನ್ನೂ ಸುಖಿಯಾದೆವು ಕಾಣ, ಇನ್ನೂ ಸುಖಿಯಾದೆವು ಕಾಣ, ಚೆನ್ನ ಮಲ್ಲಿಕಾರ್ಜುನ, ಇನ್ನೂ ಸುಖಿಯಾದೆವು ಕಾಣ, ಚೆನ್ನ ಮಲ್ಲಿಕಾರ್ಜುನ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ.
ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ, ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ, ಚೆನ್ನ ಬಸವಣ್ಣನೇ ಪರಮಾರಾಧ್ಯರು, ಚೆನ್ನ ಬಸವಣ್ಣನೇ ಪರಮಾರಾಧ್ಯರು. ಇನ್ನು ಸುಖಿಯಾದೆವು ಕಾಣ, ಇನ್ನು ಸುಖಿಯಾದೆವು ಕಾಣ, ಚೆನ್ನ ಮಲ್ಲಿಕಾರ್ಜುನ. ಇನ್ನು ಸುಖಿಯಾದೆವು ಕಾಣ, ಚೆನ್ನ ಮಲ್ಲಿಕಾರ್ಜುನ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಸಿದ್ಧರಾಮನೇ ಜಂಗಮ ಜಂಗಮ, ಸಿದ್ಧರಾಮನೇ ಜಂಗಮ, ಸಿದ್ಧರಾಮನೇ ಜಂಗಮ, ಸಿದ್ಧರಾಮನೇ ಜಂಗಮ. ಎಲ್ಲರಿಗೂ ಧನ್ಯವಾದಗಳು.